ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ರವರು ದಲಿತ ಸಂಘರ್ಷ ಸಮಿತಿಗಳು ಹಾಗೂ ಅಂಗಸಂಸ್ಥೆಗಳನ್ನು ಬ್ಯಾನ್ ಮಾಡುವಂತೆ ಹೇಳಿರುವುದನ್ನು ಖಂಡಿಸಿ ಭೀಮ್ ಆರ್ಮಿಯಿಂದ ಪ್ರತಿಭಟನೆ ನಡೆಸಲಾಯಿತು. davanagere ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದ ಕಾರ್ಯಕರ್ತರು ಆರ್ ಅಶೋಕ್ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರಲ್ಲದೆ ಕೂಡಲೇ ಆರ್ ಅಶೋಕ್ ಕ್ಷಮೆ ಯಾಚಿಸುವಂತೆ ಆಗ್ರಹಿಸಿದರು.
ಕಾನೂನು ಕಾನೂನು ಬರ್ದವ್ರು ಯಾರಪ್ಪ? ಜಿಂದಾಬಾದ್, ಜಿಂದಾಬಾದ್.
ನಾವು ಮಾನ್ಯ ಆರ್ ಅಶೋಕ್ರವರು ಹಿರಿಯ ಮುಖಂಡರು, BJPಯಲ್ಲಿ ಭಾಳ ಹಿರಿಯ ಮುಖಂಡರವರು, ವಿರೋಧ ಪಕ್ಷದ ನಾಯಕರು ಕೂಡ ಹೌದು. ಒಂದು ಸದನದಲ್ಲಿ, bengaluru ವಿಧಾನಸೌಧದಲ್ಲಿ ಸಭಾಪತಿಯವರ ಅಧ್ಯಕ್ಷತೆಯಲ್ಲಿ ಈ ಒಂದು ದಲಿತ ವಿರೋಧಿ ಹೇಳಿಕೆಯನ್ನು ಹೇಳಿರ್ತಕ್ಕಂಥದ್ದು ಭೀಮ್ ಆರ್ಮಿ ಕರ್ನಾಟಕ ಏಕತಾ ಮಿಷನ್ ಖಂಡಿಸ್ತದೆ Davanagere ಯಿಂದ. ಆದರೆ ಇಡೀ ನಮ್ಮ ಒಂದೇ ದಲಿತ ಸಂಘಟನೆಗೆ ಅವಮಾನ ಮಾಡಿರ್ತಕ್ಕಂಥದ್ದನ್ನು ಇಡೀ ಕರ್ನಾಟಕಾದ್ಯಂತ ಎಲ್ಲ ನಮ್ಮ ಏನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮತ್ತು ಇನ್ನುಳಿದಿರ್ತಕ್ಕ ಅಂಗಸಂಸ್ಥೆಗಳನ್ನು ಬ್ಯಾನ್ ಮಾಡಿಬಿಡಿ ಅಂತಕ್ಕಂಥ ಏನು ಈ ವಿರೋಧಿ ಹೇಳಿಕೆಯನ್ನು ನಾವು ಖಂಡಿಸ್ತೇವೆ.
ಇಂದು BJP ನಾಯಕರಾಗಿರಕ್ಕಂಥ ಇವರು ಆರ್ ಅಶೋಕ್ ಕುಮಾರ್ ಅವರು ದಲಿತ ವಿರೋಧಿ ಬಗ್ಗೆ ಮಾತಾಡಿ ಇವತ್ತು ನಮ್ಮ ದಲಿತರ ಬಗ್ಗೆ ಏನೇನೋ ಮಾತಾಡಿ ಪ್ರತಿಭಟನೆ ಇವು ನಮ್ಮ ಸಂಘಟನೆಗಳನ್ನ ಬ್ಯಾನ್ ಮಾಡ್ಬೇಕಂತಾಗಿ ಮಾತಾಡ್ತಿದ್ದಾರೆ. ಅವರಿಗೆ ಇಮಿಡಿಯೇಟ್ಲಿ ಈಗ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇನ್ನು ನಿಮಗೆ ತಾಕತ್ತು ಅನ್ನೋದಿದ್ದರೆ ನಮ್ಮ ಸಂಘಟನೆಗಳನ್ನು ಬ್ಯಾನ್ ಮಾಡಿರಿ, ಮುಂದಿನ ಎಚ್ಚರಿಕೆ ನಿಮಗೆ ಹೇಳ್ತೀವಿ. ಕೂಡಲೇ ರಾಜೀನಾಮೆ ಕೊಡಲೇಬೇಕಂತ ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ Davanagere ಯಲ್ಲಿ.